ನಮಸ್ಕಾರ ಬಂಧುಗಳೇ, ನಿಮಗೆ ಕದ್ರಿ ಕ್ಷೇತ್ರದ ಮಹತ್ವದ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಮಂಗಳೂರಿನ ಕದ್ರಿ ಪ್ರದೇಶದಲ್ಲಿ ಇರುವಂಥ ಈ ಒಂದು ಕ್ಷೇತ್ರ ಸುಮಾರು 2500 ವರ್ಷಗಳ ಪುರಾತನ ಇತಿಹಾಸವಿದೆ. ಕ್ಷೇತ್ರದ ವಿಶೇಷತೆಗಳು: ಇಲ್ಲಿ ಒಟ್ಟು 10 ಉದ್ಭವ ಕೆರೆಗಳಿವೆ. ಅದರಲ್ಲಿ 7 ಕೆರೆಗಳು ತೀರ್ಥಸ್ಥಾನವನ್ನು ಮಾಡುವಂಥ ಕೆರೆಗಳು. ಅದರಲ್ಲಿ ಒಂದು ಕೆರೆಯನ್ನು ಮುಚ್ಚಲಾಗಿದೆ, ಅದನ್ನು ದೇವರ ಕೆರೆ ಎಂದು ಹೇಳ್ತಾರೆ. ಉಳಿದ 9 ಕೆರೆಗಳಲ್ಲಿ 7 ತೀರ್ಥಸ್ಥಾನದ ಕೆರೆಗಳು ಮತ್ತು 2 ದೇವರ ಪೂಜಾ ಸಾಮಗ್ರಿಗಳನ್ನು ತೊಳೆಯುವಂಥ ಕೆರೆಗಳು. ಇಲ್ಲಿನ ಒಂದು ವಿಶೇಷತೆ ಏನು ಎಂದರೆ, ಧರ್ಮಸ್ಥಳದಲ್ಲಿ ನೀವು ಯಾವುದಾದರೂ ಒಂದು ಹರಕೆಯನ್ನು ಹೇಳಿದ್ದರೆ ಆ ಹರಕೆಯನ್ನು ನೀವು ಕದ್ರಿ ದೇವಸ್ಥಾನದಲ್ಲಿ ಸಂದಾಯ ಮಾಡಿದರೆ ಅದು ತೀರಿ ಹೋಗುತ್ತದೆ. ಆದರೆ ಮಂಜುನಾಥ ಕ್ಷೇತ್ರ ಕದ್ರಿಯಲ್ಲಿ ಹೇಳಿದಂತೆ ಯಾವುದೇ ಒಂದು ಹರಕೆಯನ್ನು ನೀವು ಹೋಗಿ ಧರ್ಮಸ್ಥಳದಲ್ಲಿ ತೀರಿಸಿದರೆ ಅದು ಯಾವತ್ತೂ ಸಂದಾಯವಾಗುವುದಿಲ್ಲ. ಏಕೆಂದರೆ ಕದ್ರಿ ಮಂಜುನಾಥನ ಕ್ಷೇತ್ರವನ್ನು ಆದಿ ಎಂದು ಹೇಳುತ್ತಾರೆ. ಒಂದು ಕಥೆ ಇದೆ. ಆ ಕಥೆ ಯಾವ ರೀತಿ ಇದೆ ಎಂದರೆ, ಸುಮಾರು 500 ವರ್ಷಗಳ ಹಿಂದೆ ಅನ್ನಪ್ಪ ಸ್ವಾಮಿ ಕದ್ರಿಯಿಂದ ಮಂಜುನಾಥನ ಮೂರ್ತಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದಂಥ ಸಂದರ್ಭ ದೇವರ ಭಾರ ತಡೆಯಲಾರದೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇಟ್ಟಿದ್ದಾರೆ ಎಂದು ಕಥೆಯಲ್ಲಿ ಹೇಳಲಾಗುತ್ತದೆ. ಅಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಅನ್ನಪ್ಪ ಸ್ವಾಮಿ ಇಟ್ಟಂಥ ಆ ಮೂರ್ತಿಯಿಂದ ಇಂದು ಧರ್ಮಸ್ಥಳ ಕ್ಷೇತ್ರ ಉದ್ಭವವಾಗಿದೆ. ತನ್ನ ತಂದೆ ತನ್ನ ದೇವರು ಎಲ್ಲಿ ನೆಲೆಸುತ್ತಾರೋ ಅಲ್ಲೇ ನಾನು ನೆಲೆಸುತ್ತೇನೆ ಎಂದು ಅನ್ನಪ್ಪ ಸ್ವಾಮಿ ಅಲ್ಲಿಗೆ ಮಾಯವಾಗುತ್ತಾರೆ. ಹಾಗಾಗಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಅನ್ನಪ್ಪ ನೆಲೆಸಿದ್ದಾನೆ ಎಂದು ಈಗಲೂ ಭಕ್ತರು ಅವನ ಕ್ಷೇತ್ರವನ್ನು ಸಂದರ್ಶಿಸುತ್ತಿದ್ದಾರೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಕಥೆಗಳಿವೆ. ಎಲ್ಲ ಕಥೆಗಳಲ್ಲಿ ಇಲ್ಲಿಂದ ಅನ್ನಪ್ಪ ಸ್ವಾಮಿಯೇ ದೇವರನ್ನು ತೆಗೆದುಕೊಂಡು ಹೋಗಿರುವುದೆನ್ನುವ ಕಥೆ ಮಾತ್ರ ಪ್ರಸಿದ್ಧಿಯಾಗಿದೆ. ಕೆಲವೊಂದು ಕಥೆಗಳಲ್ಲಿ 800 ವರ್ಷಗಳ ಹಿಂದೆ ಎಂದು ಹೇಳುತ್ತಾರೆ. ಕಥೆಗಳು ಏನೇ ಹೇಳಲಿ, ಶಿವನ ಆದಿ ಎಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಒಂದು ಕ್ಷೇತ್ರ ಅಂತ ಹೇಳಿದರೆ ಅದೇ ಕದ್ರಿ ಮಂಜುನಾಥನ ಕ್ಷೇತ್ರ.